ಸರಿ ಇಲ್ಲ ಇವತ್ತಿನ ಪರಿಸ್ಥಿತಿಗಳು ಸರಿ ಇಲ್ಲ ಒಂದು ಇವತ್ತು ಸದ್ಯ ಭಾಳ ಗೌರವಯುತವಾಗಿ ಕಾಂಗ್ರೆಸ್ ಹೈಕಮಾಂಡ್ ನಡ್ಕೊಳ್ಬೇಕಾಗಿದೆ ಮೊದಲನೇದು ಈ ಬದಲಾವಣೆ ಬದಲಾವಣೆ ಅಂದರೆ ಅಧಿಕಾರಿಗಳನ್ನ ವರ್ಗ ಮಾಡಿದಾಗ ಮಾಡೋದಲ್ಲ ಇದಕ್ಕೊಂದು ಗೌರವ ಇದೆ ಅದರಲ್ಲೂ ಸಿದ್ದರಾಮಯ್ಯ ಈಗಾಗಲೇ ಅವರು ಸುಮಾರು ಐವತ್ತು ವರ್ಷದಿಂದ ರಾಜಕಾರಣಿದ್ದಾರೆ ಮಂತ್ರಿ ಆಗಿದ್ದರು ಉಪಮಂತ್ರಿ ಆಗಿದ್ದು ಉಪಮುಖ್ಯಮಂತ್ರಿ ಆಗಿದ್ದರು ಹಣಕಾಸು ಸಚಿವರಾಗಿ ಇಡೀ ದೇಶದಲ್ಲೇ ಹೆಚ್ಚಿನ ಹಣಕಾಸಿನ ಆಯವ್ಯಯವನ್ನು ಮಣಿಸಿರ್ತಕ್ಕಂಥವರು ಸಿದ್ದರಾಮಯ್ಯರು ಮುಖ್ಯಮಂತ್ರಿಯಾಗಿ ಸುಮಾರು ಏಳು ವರ್ಷ ಮತ್ತು ಸಿದ್ದರಾಮಯ್ಯನೇ ಏನಾದರೂ ನೀವು ಬದಲಾವಣೆ ಮಾಡಿದರೆ ಆ ಥರ ಮತ್ತೊಬ್ಬ ವ್ಯಕ್ತಿ ಕಾಂಗ್ರೆಸ್ನಲ್ಲೂ ಇಲ್ಲ ಬಿ ಜೆ ಪಿಲೂ ಇಲ್ಲ ಜೆ ಡಿ ಎಸ್ನಲ್ಲೂ ಇಲ್ಲ ಸಿದ್ದರಾಮಯ್ಯ ಇದೇ ಕೊನೆ ಕೊಂಡಿ ಸಿದ್ದರಾಮಯ್ಯ ಭಾಳ ಗೌರವಯುತವಾದ ವ್ಯಕ್ತಿ ನೀವು ಹೈಕಮಾಂಡ್ನವರು ಇದನ್ನು ಸುಲಭವಾಗಿ ತಿಳ್ಕೊಳಕ್ಕೆ ಹೋಗಬೇಡಿ ಸಿದ್ದರಾಮಯ್ಯನ ಕೆಳಗಿಳಿಸದಿಯಲ್ಲ ಬಹಳ ಅತ್ಯಂತ ಘೋರ ಅನ್ಯಾಯ ಇಡೀ ರಾಜ್ಯಕ್ಕೆ ಮಾಡೋದು ಅನ್ಯಾಯ ಆಗುತ್ತೆ ಇಡೀ ಅದ್ಭುತವಾದ ಪ್ರಜಾತಂತ್ರ ವ್ಯವಸ್ಥೆಗೆ ಇದೊಂದು ಅಪಕ ಅಪಕಾರಿ ಬೆಳವಣಿಗೆ ನೀವು ಬದಲಾವಣೆ ಮಾಡ್ತೀವಿ ಅಂದ್ರೆ ಇದೇನು ಅಧಿಕಾರಿಗಳು ಬದಲಾವಣೆ ಮಾಡೋದಕ್ಕೆ ಮಾಡೋಕ್ಕಾಗೋದಿಲ್ಲ ಎರಡು ವರ್ಷ ನೀವು ಎರಡು ವರ್ಷ ಇದಾಗೋದಿಲ್ಲ ನಾನು ಹೇಳ್ತೀನಿ ಗಂಭೀರವಾಗಿ ಗೌರವದಿಂದ ಪ್ರಾಮಾಣಿಕವಾಗಿ ಹೈಕಮಾಂಡ್ ನಡ್ಕೋಬೇಕಾಗಿ ಗಂಭೀರವಾಗಿ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡೋದು ಇದೆಯಲ್ಲ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ ಬದಲಾವಣೆ ಮಾಡಿದರೆ ಇಡೀ ರಾಜ್ಯದಲ್ಲಿ ದಂಗೆ ದಂಗೆ ಹೇಳ್ತಾರೆ ಜನ ಅದು ಸುಲಭ ಅಲ್ಲ ಇದು ನಾನು ಈ ಮಾತನ್ನು ಭಾಳ ಗಂಭೀರವಾಗಿ ಇದ್ದೀನಿ ಯಾವ ಕಾರಣದಿಂದ ನೀವು ಬದಲಾವಣೆ ಮಾಡ್ತೀರಿ ನಿಮ್ಮ ರಾಜಕಾರಣಿ ಇರ್ಬೋದು ಬದಲಾವಣೆ ಮಾಡ್ಬೇಕಾದ್ರೆ ಏನಾದರೂ ಅವ್ರ ಮೇಲೆ ಯಾವುದೇ ಒಂದು ತಪ್ಪು ಬೇರೆ ವಿಚಾರಗಳಲ್ಲಿ ಅವರು ಏನಿಲ್ಲ ಭಾಳ ಗಂಭೀರವಾಗಿದ್ದಾರೆ ಒಳ್ಳೆ ಆಡಳಿತ ನಡೆಸಿದ್ದಾರೆ ಮತ್ತು ಆ ವಯಸ್ಸಿನಲ್ಲಿ ಯಾರೂ ಕಾಂಗ್ರೆಸ್ನಲ್ಲೂ ಆ ಥರದವರಿಲ್ಲ ಬಿ ಜೆ ಪಿಯಲ್ಲೂ ಇಲ್ಲ ಜೆ ಡಿ ಎಸ್ನಲ್ಲೂ ಇಲ್ಲ ಆದ್ದರಿಂದ ನನ್ನ ಇದ್ರ ಪ್ರಕಾರ ಎಲ್ಲಿವರೆಗೂ ಸಿ ಸಿದ್ದರಾಮಯ್ಯನ ಇರ್ತಾರೆ ಆರೋಗ್ಯವಾಗಿ ಅಲ್ಲಿವರೆಗೂ ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರೆ ನಿಜವಾಗಲೂ ರಾಜ್ಯಕ್ಕೂ ಗೌರವ ಕಾಂಗ್ರೆಸ್ ಗೌರವ ಪ್ರಜಾತಂತ್ರ ವ್ಯವಸ್ಥೆಗೆ ಗೌರವ ಈ ನಾಡಿಗೆ ಗೌರವ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಹೈಕಮಾಂಡ್ ಅವ್ರಿಗೆ ದುಡ್ಕೋಕೆ ಹೋಗಬೇಡಿ ಕಣ್ತ ದುಡುಕಬೇಡಿ ದುಡಿದ್ರೆ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಅಪಾಯ ಇದೆ ಎಚ್ಚರಿಕೆ Get